ಅಲ್ಲ ಇವಳು ನೋಡಪ್ಪ, ಕೆಲ್ಸಕ್ಕೂ ಹೋಗಲ್ಲ ಏನಿಲ್ಲ. ಹಾಂ, ಅಲ್ಲ ಇಲ್ಲೇ ಮನೆಯಾಗೆ ಸೇರ್ಕೊಂಡವಳೆ. ನಾವು ಕೆಲ್ಸಕ್ಕೆ ಹೋಗ್ತಾಳೆ ಬಿಡು, ಅವನಂತೂ ಹೋಗಲ್ಲ, ಇವಳಾದ್ರೂ ಹೋಗ್ತಾಳೆ ಅಂದರೆ ಕೆಲಸಕ್ಕೆ ಹೋಗಲ್ಲ, ಬರೀ ಅಲ್ಲಿ ಇಲ್ಲಿ ಕುಕ್ಕೊಂಡು ಕಾಲ ಕಳಿತೈತಿ. ಹ್ಞೂ ಏ ಹಿಂಗಾದ್ರೆ ಇವಳನ್ನೇನು ಮನೆ ಇಕ್ಕೆಮಕ್ ಬೇಡ ಇಕ್ಕೆಮತ್ ಬೇಡ, ಹೋದ್ರು ಹೋಗ್ಲೇಳು ಅವಳು, ಇವಳಿಂದ ನಮ್ಗೇನು ಆಗ್ಬೇಕಾಗಿದ್ದೇನಿಲ್ಲ.
ಏ ನಮಗೇನು ಇದ್ದು ಇದ್ರದ್ದೇನು ಲೆಕ್ಕಿಲ್ಲ. ನಾವು ನನ್ನ ಮಗನ ಕರೆಸ್ಕೊಂಬಕ್ಕಾಗಿನ ಏನೋ ನನ್ನ ಮಗಳ ಥರ ನೋಡ್ಕೊಂತೀವಿ, ಹಂಗೆ ಹಿಂಗೆ ಅಂತ ಏನೋ ನಾಟಕ ಮಾಡಿದ್ದ ಅಷ್ಟೇನೆ. ಹ್ಞೂ ನೋಡಿಲಿ, ಹ್ಞೂ ನಮ್ಗೆ ಯಾಕೆ ನಾವು ತಲೆನೇ ಕೆಡ್ಸ್ಕೊಂಬಲ್ಲ ಇದ್ರ ಬಗ್ಗೆ. ಹ್ಞೂ ಈ ಹುಡ್ಗಿ ಬಗ್ಗೆ ನಮ್ಗೆ ಏನಾಗಂಗೈತಿ, ಇದ್ರದ್ದೇನು ಲೆಕ್ಕಿಲ್ಲ, ಇದೇನು ಕೆಲ್ಸಕ್ಕೆ ಹೋಗಂಗಿಲ್ಲ ಏನಿಲ್ಲ. ಹೋಗು ಅಂತ ಹೇಳ್ತೀನಿ ನಾನು ದಿನ, ಯಾವ್ದಾರ ಒಂದು ಒಳ್ಳೆ ಕೆಲಸ ನೋಡ್ಕೊಂಡು ಹೋಗಮ್ಮ ಅಂತೇಳಿ ಹೇಳಿದ್ರು ಕೇಳಲ್ಲ.
ಹ್ಞೂ ಮತ್ತೆ ನಾನು ಕೆಲ್ಸಕ್ಕಾದ್ರೂ ಹೋಗ್ತಾಳೆ, ನನ್ನ ಜೊತೆಗೆ ಅವಳು ಈಟ ಒಟ ದುಡಿತಾಳೆ ಅಂತಂದರೆ ಹೋಗಂಗೆ ಇಲ್ಲ. ಹ್ಞೂ ಹೇಳತ್ತೆ. ಹ್ಞೂ ಸುಮ್ಮನೆ ನಿನ್ನ ಗಂಡಿದ್ದಿತ್ತಾಗೆ ಇರಮ್ಮ ಅಂತ ಹೇಳು. ಹ್ಞೂ ಏನು ಯಾರತ್ತ ಒಟ್ಟು ಸಮಸ್ಯೆನೇ ಅಲ್ಲ. ಈಗ ಈ ಅಮ್ಮ ನಿಮ್ಮಮ್ಮ ಸುಮ್ಮನೆ ಇರ್ದಲ್ದಲೆ ಮಾಡಿದ್ದು, ನಿಮ್ಮಮ್ಮಗೆ ಬುದ್ಧಿ ಇಲ್ಲ ತಗ. ಹ್ಞೂ ನಿಮ್ಮ ಅಮ್ಮ ಬುದ್ಧಿ ಇರೋಳಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ.
ನಾನು ಹಂಗೆ ಅಂದ್ಕೊಂಡು ಅದು ಯಾಕೆ ಹೋಗಂಗಿಲ್ಲ, ಅದಿದ್ದು ಊಟ ಸೋಂಬೇರಿ ನನ್ನ ಮಗಂದಿಲ್ಲ. ಹ್ಞೂ ಹೋಗಲ್ಲ ನಾನು. ಅದ್ರದ್ದು ಹೆಂಗೆ ಒಂದು ಹತ್ತು ಹತ್ತು ಸಾವಿರನೇ ಆಗಲಿ ಹೇಳು ತಿಂಗ್ಳಿಗೆ ಹಂಗನ ಯಾವ್ದಕ್ಕೆ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಹ್ಞೂ ಅದು ಹತ್ತು ಸಾವಿರನ ಅಲ್ಲ ಹತ್ತು ರೂಪಾಯಿ ದುಡಿ ಅಂತ ಮಕ್ಕದ್ದು ಅಲ್ಲ.
ಅಮ್ಮ ಮಾಡಿರೋ ಬದುಕು ಸುಮ್ ಕೂತ. ಹ್ಞೂ ಏ ತಗಿ, ಅವಳಿಂದ ಏನು ನಮ್ಗೇನಿದಿಲ್ಲ, ಹೋಗ್ಲೇಳು. ಹ್ಞೂ ಸುಮ್ಮನೆ ಅದು ಬಾಡಿಗೆ ಮನೆಗೆ ಹೋದ್ರು ಹೋಗಲ್ಲ, ಸುಮ್ಮನೆ ಹೇಳ್ ಕಳಿಸ್ಬೇಕಾಯ್ತು ನಾವು.
ನನಗೆ ಹಂಗಾತು ಇದಿದ್ದರೆ ಈ ಅವನಾದರೂ ಗೊತ್ತಾನಲ್ಲ ಹುಡ್ಕ್ಯಂಡು, ನನ್ನ ಹೆಂಡ್ತಿ ಇದ್ದಾಳೆ ಅಂತ ಗೊತ್ತಾನಲ್ಲ ಅಂತೇಳಿ ನನ್ನ ಐಡಿಯಾದ ಪ್ರಕಾರ ನಾನು ಇಕ್ಕೊಂಡೆ. ಅಮ್ಮನ ಅದನ್ನೇ ಅದಕ್ಕೇ ಅಮ್ಮನೂ ಇಕ್ಕೊಂಡಿದ್ದು ಪಾಪ. ಇವಾಗ ಇವಳಿದ್ರೆ ಅವನು ಬಂದೇ ಬರ್ತಾನೆ, ಯಾಕಂದ್ರೆ ಭಾಳ ಇಷ್ಟಪಡ್ತಾನೆ ಭವ್ಯ ಭವ್ಯ ಅಂತ, ಬಂದೇ ಬರ್ತಾನೆ ಅಂತ ಹೇಳ್ತು ಅಲ್ಗೂ ನೀವು ಅಮ್ಮಯ್ಯ. ಹ್ಞೂ ನಾನು ಹಂಗೆ ಅಂದ್ಕಂಡೆ ಬಂದೇ ಬರ್ತಾನೆ ಅಂತ, ಅವನು ಯಾಕೆ ಬರಲ್ಲ. ಗಗ್ಗಿ ಬೇರೆ ಐತಲ್ಲ, ಹ್ಞೂ ಮದುವೆ ಮಾಡ್ಕೊಂಬಂದವ್ರಲ್ಲಮ್ಮ ಅವ್ನಿಗೆ ಇವನಿಗೆ ರಾಹುಲ್ ಅಂಬನ್ಗೆ, ಅದಕ್ಕೋಸ್ಕರನ ಹ್ಞೂ ಬರಲ್ಲ. ಹ್ಞೂ ಹುಡುಗಿ ಒಳ್ಳೇದಂತೆ, ಆತ ಮಾತಾಡಲ್ವಂತೆ ಅಂಬಲ್ವಂತೆ, ಆತಿಲ್ಲ ತಿನ್ಕೊಂಡು ಇವಾಗ ಸೆನಕ್ಕ ಇದ್ದಾನೆ. ಹ್ಞೂ ತಿಂತಾನಂತೆ ಕಕ್ಕ ಕರಿಯನ ತಿನ್ಕೊಂಡು ಸೆನಕ್ಕ ಇದ್ದಾನೆ. ಮುದ್ದಿಲ್ಲ ಅಂದಿದ್ರೆ ಓಡ್ ಬರೋನು. ಹ್ಞೂ ಮುದ್ದೆ ಐತಲ್ಲ ಅದಕ್ಕೆ. ಹ್ಞೂ
ಈಗ ನಾನು ನಿನ್ನ ನೋಡ್ಕೊಂಬದೆ ಹೆಚ್ಚು ಅವಳು ನಿನ್ನೆಲ್ಲಿ ನೋಡ್ಕೊಂಬನ. ಹ್ಞೂ ಸುಮ್ಮನೆ ಹೇಳ್ಬಿಡನ್ ಕರೆದು, ನಿನ್ನ ಗಂಡನ ತಕ್ಕೆ ನೀನು ಹೋಗ್ಬಿಡಮ್ಮ, ಸುಮ್ಮನೆ ನಿನ್ನ ಗಂಡನ ಜೊತೆಗೆ ಇದ್ಬಿಡು ಹೋಗಿ, ಎಲ್ಲ ಬಾಡಿಗೆ ಮನೆಯಾಗೆ ಅಂತ ಹೇಳು.
ಅಯ್ಯೋ ಮಣ್ಣಿನ ಮಗಳ ಥರ ನೋಡ್ಕೊಂತೀವಿ ಅಂತ ಬಿಲ್ಡಪ್ ಕೊಟ್ಟರು. ಇವಾಗ ನೋಡಿ ಹಿಂಗೆ ಮಾತಾಡ್ತಾರೆ ಅನ್ಕೊಂತಾರೆ. ಅದಕ್ಕೆ ಎರಡು ದಿನ ಸುಧಾರಿಸಿ, ಇನ್ನೊಂದು ಎರಡು ದಿನ ಆದಮೇಲೆ ಮಾತಾಡ, ಇವಾಗಲೇ ಮಾತಾಡೋದು ಬೇಡ, ಇನ್ನೆರಡು ದಿನ ಆಗಲಿ. ಹ್ಞೂ ಇನ್ನೆರಡು ದಿನ ಬಿಟ್ಟು ಮಾತಾಡೋಣ ತಡಿ, ಸುಧಾರ್ಸು, ಇನ್ನೊಂದೆರಡು ದಿನ ಬಿಟ್ಟು ಮಾತಾಡೋಣ ಅಂತ. ಹ್ಞೂ ಇವಾಗಲೇ ಮಾತಾಡಿರಿ ತಿರ್ಗಾ ಈಗಳಪ್ಪ ಹಿಂಗೆ ಮಾತಾಡಿರು ಅಂಬೋದು ಬೇಡ, ಅದಕ್ಕೂ ಆಗಿ ಸುಮ್ಮನಿರೋ ಎರಡು ದಿನ, ಯಾಕೆ ಸುಮ್ಮನೆ.
ಅಲ್ಲ ಏನೋ ಅನ್ಕೊಂಬ್ಲಾಳು ಏನು, ಹ್ಞೂ ಏನಾಗಬೇಕಾಗಿದ್ದೇನಿಲ್ಲ, ಏನೋ ಅನ್ಕೊಂಬ್ಲಾಳು, ಅದನ್ನೇನು ತಲೆ ಕೆಡ್ಸ್ಕೊಂತೀನಿ ನೀನು. ಹ್ಞೂ ತಲೆ ಕೆಡ್ಸ್ಕೊಂಕೋಬೇಡ, ಏನೋ ಅನ್ಕೊಂಬ್ಲಾಳು. ಅವರು ಅವರೆಲ್ಲ ಹಿಂಗೆ ಅನ್ಕೊಂತಾರೆ ಹಂಗೆ ಅನ್ಕೊಂತಾರೆ ಅಂತ ಹೇಳಿ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಆಗಲ್ಲ.
ಅದೇ ಮತ್ತು ಇದ್ರದ್ದೇನು ನಮ್ಗೆ ಲೆಕ್ಕಿಲ್ಲ, ಇದೆಲ್ಲ ನನ್ನ ಮನೆಗೆ ಬಂದಿರೋದು ನಮಗೇನು ನನ್ನ ಮಗಂದೇ ಲೆಕ್ಕ. ಅವ್ನ ಮನೆಗೆ ಬರ್ಬೇಕು, ನಮಗೆ ಸಂಬಳ ಕೊಡ್ಬೇಕು ಅಂಬೋದೇ ನಮಗಿರೋದು. ಹ್ಞೂ
ಮನೆ ಹೆಂಗೆ ಮಾತಾಡ್ತಾರೆ ನೋಡು. ಅಲ್ಲ ನೋಡು ಅಂತೇಳಿ ಇನ್ನೂ ಏನೇನು ಮಾತಾಡ್ತಾರೆ ಕೇಳಿಸ್ಕೊಂತೀನಿ. ಅಯ್ಯೋ ನನಗೆ ಎಷ್ಟು ಮೋಸ ಮಾಡ್ತಾ ಇದ್ದಾರಲ್ಲ, ನಾನು ಇವ್ರನ್ನ ಒಳ್ಳೆಯವರು ಅಂತ ನಾನು ತಿಳ್ಕೊಂಡಿದ್ದೀನಿ, ಆದರೆ ನೋಡಿ ಇವ್ರ ಮನಸ್ಸಿನಾಗೆ ಎಷ್ಟೈತೆ, ಇವ್ರದ್ದು ಎಂಥ ಬುದ್ಧಿ ಅಂತ ನನಗೆ ಈಗ ಗೊತ್ತಾಗ್ತೈತೆ. ಅಯ್ಯೋ ದೇವ್ರೇ, ಅಯ್ಯೋ ನೋಡಿದೆ ಇವ್ರದ್ದು ಎಂಥ ಬುದ್ಧಿ ನೋಡ್ದ. ಹಾಂ ಅಬ್ಬಾ ಅಬ್ಬಾ, ಇವಾಗ ಗೊತ್ತಾಗ್ತೈತೆ ಇವ್ರದ್ದು ಎಂಥ ಬುದ್ಧಿ ಅಂತ ಹೇಳಿ ನನಗೆ. ಮನಸ್ನಾಗ ಎಷ್ಟು ಕಂಡ ಮಗ ಏನು ಬೇಕಾಗಿಲ್ಲ, ಮಗ ದುಡಿಯೋ ಅಂತ ಸಂಬಳ ಬೇಕು, ಮಗ ದುಡಿಯೋ ಅಂತ ದುಡ್ಡು ಬೇಕು ಇವ್ರಿಗೆ. ಅದಕ್ಕೆ ಮತ್ತೆ ಎಲ್ಲರೂ ದೂರ ಮಾಡ್ಕೊಂಡಿರೋದು ಇವ್ರನ್ನ. ಹ್ಞೂ ಗಂಡ ಹೆಂಡತಿ ಬುದ್ಧಿ ಸರಿ ಇಲ್ಲ ಏನೆಂದ್ರು ಇವ್ರದ್ದು. ಅಲ್ಲ ನೋಡಿ ಹೆಂಗೆ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂತ. ಇನ್ನೊಂದು ಎರಡು ದಿನ ನೋಡ, ಇನ್ನೊಂದು ವಾರದ ತಕನ ಹಂಗೆ ಏನಾನ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದರೆ ಹೋಗಮ್ಮ ನಿನ್ನ ಗಂಡನ ತಗೆ, ಗಂಡ ಹೆಂಡತಿ ದೂರ ಇರಬಾರ್ದು, ಇಬ್ಬಳ ಜೊತೆಗಿರ್ಬೇಕು, ಹೋಗಮ್ಮ ಚೆನ್ನಾಗಿ ಇತ್ಕೊಂಡು ಹೋಗು ಹೋಗು ಅಂತೇಳಿ ಹೇಳೋಣ ಅಷ್ಟೇನು. ಹ್ಞೂ ಹೇಳಿರತ್ತ ಏನಾನ ಅನ್ಕಂಬ್ಲೇಳು, ಇಷ್ಟರಾದ್ರೂ ಪರವಾಗಿಲ್ಲ ಹೇಳನ್ ಕಣಪ್ಪ. ಹ್ಞೂ ನೋಡೇನಾನ ಅನ್ಕಂಬ್ಲೇಳು ನೋಡಿ ಇವ್ರು ಹೆಂಗೆ ಹೇಳ್ತಾರೆ, ಯಾಕೆ ಹೆಂಗೆ ಹಿಂಗೆ ಅಂತ ಏನಾನ ಅನ್ಕಂಬ್ಲೇಳು. ಅದನ್ನೆಲ್ಲ ತಿಳ್ಕೊಂಬಕ್ ಹೋಗ್ಬೇಡ ನಮ್ಗೊಟುನು. ಇವಾಗ ಇಂಥ ನೋಡ ಅಲ್ಲಿ ಯಾರು ಮಂತಕ್ಕ ಸುತ್ತಾರೆ, ಯಾವಾಗಲೂ ಅಲ್ಲೇ ಪಿ ಮಂತಕ್ಕೆ ಹೋಗ್ತಾಳೆ. ಹ್ಞೂ ರೊಕ್ಕ ಮಾತಾಡ್ಸಲ್ಲ, ರೊಕ್ಕ ಮಾತಾಡ್ಸಂಗಿದ್ರೆ ರೊಕ್ಕ ಮಂತಕ್ಕೆ ಹೋಗಾಳು. ಅವ್ರ ಅಕ್ಕ ಯಾರಪ್ಪ ರಮ್ಮ ಯಾರು ಮಾತಾಡ್ಸಲ್ಲ. ಇವಾಗ ನಾವು ಹೇಳ್ದಂಗೆ ಕೇಳ್ಕೊಂಡು ನಮ್ಮ ಹೇಳ್ದಂಗೆ ಕೇಳ್ಕೊಂಡೆ ಬಿದ್ದವಳೆ. ಹ್ಞೂ ಅದಕ್ಕೆ ಅತ್ತ ಇವಾಗ ಹೇಳ್ದಂಗೆ ಕೇಳ್ತಾಳೆ. ಕೆಲ್ಸಕ್ಕೆ ಹೋಗಂತೇಳಿ ಹೋಗ್ತಾಳೆ. ಕೆಲ್ಸಕ್ಕೆ ಹೋದ್ರೆ ಮಾತ್ರ ನಮ್ಮ ಮನೆಗೆ ಜಾಗ ಹೊಡೋಣ, ಹೋಗ್ಲಿಲ್ವಾ ನಡಿಯಮ್ಮ ನೀನು ನಡಿ ನಡಿ ಅಂತ ಗದ್ ಬಿಡೋಣ.
ಅಷ್ಟೇ. ಹ್ಞೂ ಕೆಲ್ಸಕ್ಕೆ ಹೋದರೆ ಮಾತ್ರ ನಮ್ಮ ಮನೆಗೆ ಜಾಗ ಕಣಮ್ಮ ನಿನಗೆ, ಕೆಲ್ಸಕ್ಕೆ ಹೋಗಲಿಲ್ಲ ಅಂದ್ರೆ ನಮ್ಮ ಮನೆಗೆ ಜಾಗಿಲ್ಲ ನಿನಗೆ ಅಂತೇಳಿ ಹೇಳ್ಬಿಡೋಣ. ಹ್ಞೂ ಅಷ್ಟೇ ಇರೋ ಪರಿಸ್ಥಿತಿ ಹೇಳ್ಬಿಡೋದು. ನಾನು ಒಬ್ಳು ದುಡಿಯೋಕ್ಕಾಗಲ್ಲ, ನನಗೆ ಚೆನ್ನಾಗಿಲ್ಲ ಅನ್. ಈಗ ಒಂದು ಎರಡು ದಿನ ಸುಮ್ಮನೆ ನೀನು ಹೋಗ್ದಂಗೆ ಇರು, ಹೇಳ್ತೀನಿ ಚೆನ್ನಾಗಿಲ್ಲ ಅಂತ ನಾಟಕ ಮಾಡಿ ಹೇಳ್ತೀನಿ ನಾನು. ಅವಾಗ ಹೇಳಿ ಕಳ್ಸೋಕ್ಕಾವತ್ತು ಒಂದು ಎರಡು ದಿನ ರಜೆ ಮಾಡು. ಹ್ಞೂ ಹೆಂಗೋ ಯಾಕೆ ಮೈಕೈಲ್ಲ ನೋಯ್ತೈತಿ, ಎರಡು ದಿನ ರಜೆ ಮಾಡಬೇಕು ರಜೆ ಮಾಡಬೇಕು ಅಂತೀಯಲ್ಲ, ಹಂಗೆ ನಾಟಕ ಮಾಡು ಹೇಳ್ತೀನಿ ನಾನು. ಅವಾಗ ಹೇಳಿ ನೋಡಮ್ಮ ನಿಮ್ಮ ಅತ್ತಿಗೆ ಹಿಂಗೆ ಚೆನ್ನಾಗಿಲ್ಲ, ನನ್ನ ಕೈಲೂ ಆಗಲ್ಲ, ನೀನೇ ದುಡ್ಡು ಹಾಕ್ಬೇಕು, ನೀನೇ ಹೋಗ್ಬೇಕು ಅಂತ ಹೇಳಿ ಕಳಿಸ್ತೀನಿ. ಹ್ಞೂ ಯಾವ್ದಾರ ಒಂದು ಕೆಲ್ಸಕ್ಕೆ ಹೋಗಿ ಕೆಲಸ ಮಾಡಿ ಒಂದು ಹತ್ತು ಸಾವಿರ ರೂಪಾಯಿ ದುಡ್ಕೊಂಬಂದ್ರೆ ಬೇಡ ಆಗುತ್ತೆ. ಈಗೇನು ಹೆಣ್ಮಕ್ಳು ಎಂತೆಂಥದ್ರಾಗ ಹೆಂಗೆ ಬೇಕಾದ್ರೂ ದುಡಿತಾರೆ. ಹ್ಞೂ ಅಲ್ಲ ಕೆಲಸ ಮಾಡೋಕ್ಕೇನಿದೆ ಹೇಳು, ಹುಡುಗಿಗೆ ಒಂದಿಷ್ಟ ನಾನು ಗೊತ್ತಾಗಲ್ಲ. ಹ್ಞೂ ಏನು ಗೊತ್ತಾಗಂಗಿದ್ದಿದ್ರೆ ಹಿಂಗೆಲ್ಲನ ಮಾಡ್ತಿರ್ಲಿಲ್ಲ ಅತ್ತಾಗ. ಹ್ಞೂ ಅಲ್ಲ ನೋಡು, ನಾನು ಹಿಂಗೆ ಗಂಡನ ಬಿಟ್ಟಿದ್ದೀನಲ್ಲ, ಗಂಡನ ಬಿಟ್ಟ ಮೇಲೆ ಆದ್ರೂ ಕೆಲ್ಸಕ್ಕೆ ಹೋಗ್ಬೇಕು, ತಂದು ಹಾಕ್ಬೇಕು, ಅವತ್ತೊಂದು ದುಡಿತೈತೆ, ನನಗೆ ಯಾರು ಮರ್ಯಾದೆ ಕೊಡಲ್ಲ ಅಂತೇಳಿ ಸ್ವಲ್ಪ ನಾನು ಯೋಚನೆ ಮಾಡ್ಬೇಕಾ. ಯೋಚನೆ ಮಾಡ್ದಂಗೆ ಏನೇನೋ ಇದು ಮಾಡುತ್ತೆ. ಥು, ಇಂಥದ್ದು ನೋಡಿಬಿಟ್ರೆ ನನಗೇನೋ ಬಸಿಟ್ಟು ಬರೋದು, ದುಡ್ದಿಲ್ದಾರ ನೋಡಿಬಿಡ್ರಿ. ಹ್ಞೂ ದುಡ್ದು ನನ್ನ ಕೈಗೆ ತಂದು ಕೊಡಬೇಕು, ಆವಾಗಾದರೆ ಬಿಡು ಅಂತೇಳಿ ಶಬ್ಬಾಷ್ ಅನ್ಬೋದು. ದುಡಿಬೇಕು, ದುಡ್ದು ನನ್ನ ಕೈಗೆ ತಂದು ಕೊಡಬೇಕು.
ಹ್ಞೂ ಮತ್ತು ನಮಗೂ ಅಷ್ಟೇ ದುಡ್ದು ತಾಮನ್ ಕೊಟ್ಟರೆ ನನಗೂ ಏಟೋ ಸಂತೋಷ ಆಗುತ್ತಪ್ಪ. ಹೆಂಗೆ ಬೀಳತ್ತ ದುಡ್ದು ತಾಮನ್ ಕೊಡ್ತಾ ಇದ್ದಾರೆ ಅಂತೇಳಿ ಏಟೋ ಸಂತೋಷ ಆಗುತ್ತೆ. ದುಡ್ಡು ತಂದು ಕೊಡ್ಬೇಕು ಹೇಳು. ಹ್ಞೂ ದುಡ್ಡು ತಂದು ಕೊಟ್ಟರೆ ನೆನೆಸ್ಕೋಬೋದಮ್ಮ. ಏನು ಮಾಡ್ತೀಯ, ದುಡಿಯೋಕೆ ಹೋಗ್ಬೇಕಲ್ಲ ಅವಳು. ಹ್ಞೂ ನಾನು ಇದ್ದಿದ್ದಂಗೆ ಹೇಳ್ತೀನಿ, ಒಳ್ಳೆ ಮಾತನಾಗ ಹೇಳ್ತೀನಿ ಒಂದು ಹೇಳ್ತೀನಿ. ಯಾಕೆ ಅಯ್ಯೋ ಫಸ್ಟ್ ಫಸ್ಟಿಗೆ ಹಂಗೆ ನೀ ಚೆನ್ನಾಗಿ ನೋಡ್ಕೊಂಡ್ರು ಹಂಗೆ ಹಿಂಗೆ ಅಂತೇಳಿ ಮಾತುಗಳು. ಹ್ಞೂ ಅರ್ಥ ಯಾರು ಮಾತು ಹೊತ್ಕೊಂತಾರೆ, ಅದಕ್ಕಾಗಿ ಮಾತು ಹೊತ್ಕೊಂಬದು ಬೇಡ. ಹ್ಞೂ
ನೋಡೋಣ ತಾಡಿ, ಇನ್ನೂ ಎರಡು ದಿನ ಬಿಟ್ಟೆ ಮಾತಾಡೋಣ. ಹ್ಞೂ ಒಂದು ಎರಡು ದಿನ ಸುಧಾರ್ಸನತ್ತ. ಒಟ್ಟಿನಲ್ಲಿ ಇವಾಗ ಸೆನಕ್ಕಿಲ್ಲ ಅಂತ ನಾಳೆಕೇನು ಹೋಗ್ಬೇಡ ನೀನು, ನನಗೆ ಸೆನಕ್ಕಿಲ್ಲ ಅಂತ ಅನ್ನು. ಹ್ಞೂ ನನಗೆ ಸೆನಕ್ಕಿಲ್ಲ, ನಂಗೆ ಯಾಕೆ ಹೋಗೋಕ್ಕಾಗಲ್ಲ, ನನಗೆ ಮಾಡೋಕ್ಕಾಗಲ್ಲ ಅನ್ನು.
ಮನ್ಯಾಳ ಹಂಗೇನೆ ಎದುರಿಗೆ ಹಂಗೇನೆ ನನಗೆ ಕಣಮ್ಮ ಹಿಂಗೆ ಕಣಮ್ಮ ನನ್ನ ಮಗಳಿದ್ದಂಗೆ ಅಂತ ಮಾತಾಡ್ತಾನೆ. ಹ್ಞೂ ಇವಾಗ ನೋಡಂಗೆ ಹೆಂಡ್ತಿ ಹೆಂಗೆ ಬೈಕೆಂತ ಇದ್ದಾನೆ ನನ್ನ. ಅಯ್ಯಪ್ಪ, ಇವ್ರ ಬುದ್ಧಿ ನನಗೆ ಗೊತ್ತೇ ಇರಲಿಲ್ಲ, ಈಗ ಗೊತ್ತಾಗ್ತೈತಿ. ಹ್ಞೂ ಅವರು ಬಣ್ಣ ಹಾಕ್ಕೊಂಡು ನಾಟಕ ಮಾಡ್ತಾ ಇದ್ದಾರೆ, ಅದ್ರೊಳಗಿನ ಬಣ್ಣ ಇವ್ರದ್ದು ಒಳಗಿನ ಬುದ್ಧಿ ಏನಂತ ಗೊತ್ತಾಗಿಲ್ಲ. ಹ್ಞೂ ಇವರು ಒಳ್ಳೆಯವರಲ್ಲ ಅಯ್ಯಪ್ಪ, ಇವ್ರ ಬುದ್ಧಿಗೆ ಗೊತ್ತಾಗ್ತೈತೆ, ಅದಕ್ಕೆ ಎಲ್ಲರೂ ಹೇಳೋದು. ಅಯ್ಯೋ ಯಪ್ಪ, ನಾನು ಏನೋ ಅಂದ್ಕೊಂಡಿದ್ದೆ. ಹ್ಞೂ ನಾನು ಬಿಡು ಒಳ್ಳೆಯವರು ಅಂತ ನಾನು ಅಂದ್ಕೊಂಡಿದ್ದೀನಿ. ಅಲ್ಲ ನೋಡಿ ಇವ್ರ ತಗ ಎಂಥ ಬುದ್ಧಿ ಐತಿ. ಹಾಂ ಈ ಅಜ್ಜಿನೂ ಒಳ್ಳೆಯವಳಲ್ಲ. ಹ್ಞೂ ಇವಳು ಅಸ್ಲಿ ಇವಳಿಂದಲೇ ನನ್ನ ಜೀವನ ಹಾಳಾಗಿದ್ದು. ಇವಳು ಹಿಂಗೆ ಹೇಳಲಿಲ್ಲ ಅಂದ್ರೆ ನನ್ನ ಪಾಡಿಗೆ ನಾನು ಎತ್ತಾಗೆಲ್ಲ ಇರ್ತಿದ್ನತ್ತ. ಹ್ಞೂ ಗಸ್ಲಿಂದಲೇ ಎಲ್ಲ ಆಗಿದ್ದ, ಗಸ್ಲಿ ಸರಿಯಾಗಿ ಅಂತೀನಿ ತಾಡಿ, ಸ್ವಲ್ಪ ಸರಿಯಾಗಿ ಅಂತೀನಿ. ಹ್ಞೂ ನಂಗೆ ಗಸ್ಲಿಂದಲೇ ಎಲ್ಲ ಆಗಿದ್ದು. ಉಂಬಕು ನಂಗೇನೆ. ಹ್ಞೂ ಒಂದೇಟ ಕಮ್ಮಿನೇ ಮಾಡಬೇಕು, ಸುಮ್ಮನೆ ಉಂಬದಂತೂ ಉಂಬ್ತಾಳೆ. ಹ್ಞೂ ಉಂಬಕ್ಕೆ ಮಾತ್ರನ ಅದು ಇದು ಚೆನ್ನಾಗಿ ಉಂಬ್ತಾಳೆ. ಗಾನವಾಗಿದ್ದಾಳೆ ಕಣಪ್ಪ, ಗಿಟ್ ಪಟ್ಲಿ ಇದ್ದಂಗೆ ಇದ್ದಾಳೆ. ಹ್ಞೂ ಗಿಟ್ ಪಟ್ಲೆ ಅವಳೆ.
ಹ್ಞೂ ಕುಳ್ಳುಕಂಗೇನೆ ಗಿಟ್ ಪಟ್ಲಿ ಇದ್ದಂಗೆ ಇದ್ದಾಳೆ.
ಚೆನ್ನಾಗಿ ಉಂಬ್ತಾಳೆ ಕಣಪ್ಪ, ನೈನ್ ಉಂಬಲ್ ನಾನು ಉಂಬಲ್ ಬದುಕು ಮಾಡೋರು ಹಂಗೆ ಉಂಬ್ತಾಳೆ ಹಂಗೇನೆ. ಹಾಂ ಹೇಳ ಹುಡುಗಿ ಯಾತ್ರ ಹುಡುಗಿ.
ಏನು ಮಾಡೋಕ್ಕಾಗುತ್ತೆ, ಇನ್ನೊಂದು ಎರಡು ದಿನ ನೋಡು. ಹ್ಞೂ ಇನ್ನೊಂದು ಎರಡು ದಿವಸ ಸುಧಾರಿಸು, ಆಮೇಲೆ ನೋಡೋಣ ತಿನ್ನೇನು ಮಾಡೋಣತ್ತ. ಇವಾಗ ಅಂದರೆ ಅವರೆಲ್ಲ ಆಡ್ಕೊಂತಾರೆ, ಎರಡು ದಿನ ಹಂಗೆ ಹಿಂಗಿದ್ರು ಹಂಗಿದ್ರು ಅಂತೇಳಿ ಆಡ್ಕೊಂತಾರೆ.
ಏ ನಾನು ಆಡ್ಕೊಂಬರ್ಗೆಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಏನಾನ ಆಡ್ಕೊಂಬ್ಲೇಳು. ಹ್ಞೂ ನಾವು ಚೆನ್ನಾಗಿರೋದು ನೋಡ್ಬೇಕು ಅಷ್ಟೇ, ನಾನು ನೀನು. ಹ್ಞೂ ನಮಗೆ ನಾವು ಅತ್ತೆದು ಲೆಕ್ಕಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ. ಅವನ್ನ ನಿಪ್ಪಟ್ಟು ನಮ್ಮ ಮಗನೇ ಅಲ್ಲ ಅಂತ ತಿಳ್ಕೊಬೇಕು. ನನ್ನಿಂದ ಏನಾಗಬೇಕಾಗಿಲ್ಲ, ನಮ್ಗೆ ಏನು ಒಂದು ರೂಪಾಯಿ ಎಂದು ಸಂಬಳ ದುಡ್ಡು ಕೊಟ್ಟವನಿ, ಅವ್ನು ಎಂದು ದುಡ್ಡು ಕೊಟ್ಟಿಲ್ಲ. ತಲೆ ಕೆಡಿಸ್ಕೊಂಬಕ್ಕೆ ಹೋಗೋದು ಬೇಡ, ಸಾಯೋವರೆಗೂ ಹಿಂಗೆ ಇರೋಣ ನಾವೇನು, ನಾವು ಯಾವಾಗಲೂ ಹಿಂಗೆ ಬಾಳಿದೀವಿ ಹಿಂಗೆ ಇರೋಣ. ಹ್ಞೂ ಯಾರೇನೋ ನನ್ನ ಕಂಬ್ಳೇಳು, ಇವ್ರೇನು ಬದಲಾಗಲ್ಲ, ಇವ್ರು ಹಿಂಗೆ ಇದ್ದಾರೆ, ಇವ್ರು ಹಂಗೆ ಹಿಂಗೆ ಅಂತೇಳಿ ಯಾರೇನೋ ನನ್ನ ಕಂಬ್ಳೇಳು ನಮ್ಮನ್ನು ಅನ್ಕಂಬ್ಳೇಳು. ಏನು ಯಾರಿಂದ ಏನಾಗಬೇಕಾಗಿಲ್ಲ, ಯಾರಿಂದ ಏನು ಯಾರೇನು ಉಂಬೋದೇನಿಲ್ಲ, ಯಾರ ಮನೆ ಬಾಗ್ಲಕ್ಕೇನು ಯಾರೇನು ಹೋಗಲ್ಲ.
ಅಷ್ಟೇ. ಹ್ಞೂ ಹಂಗೆ ಹೇಳಿದ್ರೆ ಆಯ್ತು ಅಷ್ಟೇ. ಇವಾಗ ಒಟ್ಟು ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ನಾನು. ಹ್ಞೂ ಅಷ್ಟೇ, ಸುಮ್ಮನೆ ನೆಮ್ಮದಿಯಾಗಿ ಇದ್ದು ಬಿಡ್ತಂದು ಎರಡು ದಿನ ನೋಡೋಣ ತಡಿ, ಅದಿಲ್ಲ ಏನಂತಾರೆ.
ನಮಗೆ ಇವಳು ಕೆಲ್ಸಕ್ಕೆ ಹೋಗ್ತಾಳಂತ ಇಲ್ಲಿ ಕೇಳಿ ಇವಳು ಹೋಗಂಗೆ ಕಾಣಲ್ಲ. ಕೆಲ್ಸಕ್ಕೆ ಹೋದ್ರೆ ನಮ್ಮ ಮನೆಗನ ದುಡ್ಡು ಹಾಕ್ತಾಳೆ. ಹ್ಞೂ ನಮಗೆ ದುಡ್ಡು ದುಡ್ದು ಕೊಡೋರಾಗಬೇಕು, ಹಂಗೆ ನಮ್ಗೆ ಆಸೆ. ಹ್ಞೂ ನಾವಿಬ್ಬರಳು ಯಜಮಾನ್ಕೆ ನಮ್ಮ ಅಯ್ಯಪ್ಪನ ಕೈಗೆ ದುಡ್ಡು ತಂದು ಕೊಡಬೇಕು, ನಾವಿಬ್ಬರು ಯಜಮಾನ್ಕೆ ಮಾಡಬೇಕು, ಅವ್ರು ದುಡ್ಡು ದುಡ್ಡು ನಮ್ಮ ಕೈಗೆ ತಂದು ಕೊಡಬೇಕು, ಹಂಗೆ ಇರೋದು ನಮ್ಮ ಆಸೆ. ಹಂಗಾಗ್ಲಿಲ್ಲ ಅಂದ್ರೆ ನಾವು ಯಾರನ್ನೂ ಇಟ್ಕೊಂಬಕ್ಕವಲ್ಲ ಮನೆಯಾಗೆ. ಅವಳು ಕೆಲ್ಸಕ್ಕೆ ಹೋಗ್ತಾಳೆ ಅಂದರೆ ಅವಳು ಅರ್ಥ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗಂಗೆ ಇಲ್ಲ. ಹ್ಞೂ ಏನು ಮಾಡೋಣ, ನನಗೇನೋ ಭಾಳ ಬೇಜಾರಾಗುತ್ತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.